ಹೊಸ ವರ್ಷಾಚರಣೆ ಹಿನ್ನೆಲೆ ಬೆಂಗಳೂರು ನಗರದಾದ್ಯಂತ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು. ಮುಂಜಾಗ್ರತಾ ಕ್ರಮವಾಗಿ ಎಂಜಿ ರೋಡ್, ಬ್ರಿಗೇಡ್ ರಸ್ತೆ ಸೇರಿದಂತೆ ಹಲವು ಕಡೆ ಇನ್ನಷ್ಟು ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು. ಅಷ್ಟಾದರೂ ಕೂಡ ಹೆಚ್ಚಿನ ಸಂಖ್ಯೆ ನಿರೀಕ್ಷೆಗೂ ಮೀರಿ ಜನ ಸೇರಿರುವುದರಿಂದ ಪೊಲೀಸರಿಗೆ ನಿಯಂತ್ರಣ ಮಾಡಲು ಹರಸಾಹಸ ಪಟ್ಟರು. ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಜನ ಇಲ್ಲಿ ಎಲಿವೇಟರ್ಗಳನ್ನು ತಳ್ಳಿ ಹೋಗ್ತಾ ಇದ್ದಾರೆ ಅನ್ನೋದನ್ನು ಗಮನಿಸಬಹುದಾಗಿದೆ. ಇಷ್ಟಾಗಿಯೂ ಎಂಜಿ ರಸ್ತೆಯಲ್ಲಿ ಜನ ನಿಯಂತ್ರಣಕ್ಕೆ ಬಾರದ ಹಿನ್ನೆಲೆಯಲ್ಲಿ ಪೊಲೀಸರು ಲಘು ಲಾಠಿ ಚಾರ್ಜನ್ನು ಮಾಡಿದರು. ಅಷ್ಟಕ್ಕೂ ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿನ ಜನಸಂದಣಿ ಹೇಗಿತ್ತು ಇಲ್ಲಿದೆ ನೋಡಿ.
ಸಿ ಪಿ ಯು ಬಂದ ಜೂಮ್ ಮಾಡ್ಬೇಕಲ್ಲ. ಇದು ನೋಡಿದ್ರು ಈ ಕಡೆ.
ಪೊಲೀಸ್ ಅವರು ಯಾಕೆ ದೌರ್ಜನ್ಯ ಮಾ- ಮಾಡೋದು? ಯಾಕೆ ನಮಗೆ ಗುದ್ದೋದು ಅನ್ನೋದು ಏನಿದು? ನಾವು ನಿಮಗೆ ಯಾವುದೋ ಸಂಬಂಧ ಯಾಕೆ ಮಾಡೋದು? ನಮಗೆ ಬೇಕಾಗಿಲ್ಲ.